ನಮಸ್ಕಾರ ಸ್ನೇಹಿತರೆ, ನಾನು ನಿಮ್ಮ ಪ್ರೀತಿಯ ಲತಾ ನವೀನ್. ಸ್ನೇಹಿತರೆ, ಎಲ್ಲರೂ ಕೂಡ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ನಾನು ಕೂಡ ಚೆನ್ನಾಗಿದ್ದೀನಿ. ಸೊ ನೀವೆಲ್ಲರೂ ಕೂಡ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ಈ ಒಂದು ವಿಡಿಯೋನ ಪ್ರಾರಂಭ ಮಾಡ್ತಾ ಇದ್ದೀನಿ. ಸೊ ವಿಡಿಯೋನ ಪ್ರಾರಂಭ ಮಾಡೋಕ್ಕಿಂತ ಮುಂಚೆ ನೀವೇನಾದರೂ ನನ್ನ ಚಾನಲ್ಗೆ ಹೊಸಬ್ರಾದರೆ ತಪ್ಪದೆ ಹೋಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಹಾಗೆಯೇ ವಿಡಿಯೋನ ಪ್ರತಿಯೊಂದು ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ದಯವಿಟ್ಟು ಶೇರ್ ಮಾಡಿ ಅಂತ ಈ ಮೂಲಕ ಕೇಳ್ಕೊತೀನಿ. ಸ್ನೇಹಿತರೆ, ಇನ್ನೊಂದು ಗುಡ್ ನ್ಯೂಸ್ ಬಂದಿದೆ ರಾಜ್ಯ ಸರ್ಕಾರದಿಂದ. ಸೊ ಏನಂತ ಅಂತ ಕೇಳೋದಾದರೆ, ಸೊ ಗೃಹಲಕ್ಷ್ಮಿ ಯೋಜನೆಯ 19ನೇ ಕಂತಿನ ಹಣವನ್ನು ಈಗ ಆಲ್ರೆಡಿ ಪಡ್ಕೊಂಡಿದ್ರಲ್ಲ, 20ನೇ ಕಂತಿನ ಹಣವನ್ನು ಪಡ್ಕೊಳಕ್ಕೆ ಯಾರೆಲ್ಲ ಕಾಯ್ತಾ ಇದ್ರಿ, ಕೊನೆಗೂ 20ನೇ ಕಂತಿನ ಹಣವನ್ನು ರಿಲೀಸ್ ಮಾಡಿದೆ ರಾಜ್ಯ ಸರ್ಕಾರ ಅಂತಲೇ ಹೇಳ್ಬೋದು. ಸೊ ಈ ರಾಜ್ಯ ಸರ್ಕಾರ ರಿಲೀಸ್ ಮಾಡಿರೋದು ಸಾಕಷ್ಟು ಜನ ಮಹಿಳೆಯರ ಖಾತೆಗೆ ಈಗಾಗಲೇ ಜಮಾ ಆಗಿದೆ. ನಿನ್ನೆಯಿಂದನೇ ಖಾತೆಗಳಿಗೆ ಜಮಾ ಆಗಲಿಕ್ಕೆ ಪ್ರಾರಂಭವಾಗಿದೆ ಅಂತಲೇ ಹೇಳ್ಬೋದು. ಸೊ ಈ ವಿಡಿಯೋದಲ್ಲಿ ಕಂಪ್ಲೀಟ್ ಆಗಿರುವಂಥ ಡೀಟೇಲ್ಸ್ ತಿಳಿಸ್ಕೊಡ್ತೀನಿ, ಯಾವ್ಯಾವ ಜಿಲ್ಲೆಗೆ ಬಂದಿದೆ ಏನು ಅನ್ನೋದನ್ನ. ವಿಡಿಯೋನ ತಪ್ಪದೆ ಕೊನೆವರೆಗೂ ನೋಡಿ. ಹಾಗೆಯೇ ಇನ್ನೊಂದು ವಿಚಾರವನ್ನು ಹೇಳಬೇಕು. ನಿನ್ನೆ ಎಲ್ಲರಿಗೂ ಕೂಡ ಗೊತ್ತಿದೆ, ನೀವು RCB match ಗೆದ್ದ ತಕ್ಷಣ ಸೊ ನಮ್ಮ ಕರ್ನಾಟಕದ ಜನತೆಗೆ ಪ್ರತಿಯೊಬ್ಬರಿಗೂ ಕೂಡ ತುಂಬಾ ಖುಷಿಯನ್ನು ಕೊಟ್ಟಿರುವಂಥ ವಿಚಾರ. ಸಾಕಷ್ಟು ಜನ ಇದನ್ನು ತುಂಬಾ ಸಂಭ್ರಮದಿಂದ ಆಚರಣೆಯನ್ನು ಮಾಡ್ತಾ ಇದ್ವಿ ಅಂತಲೇ ಹೇಳ್ಬೋದು. ಹಾಗೆ ನಿನ್ನೆ ನಡೆದಿರುವಂತಹ ಬೆಂಗಳೂರಲ್ಲಿ ನಿಮಗೆಲ್ಲರಿಗೂ ಕೂಡ ಗೊತ್ತಿದೆ, ಚಿನ್ನಸ್ವಾಮಿ ಕ್ರೀಡಾಂಗಣದಲ್ಲಿ ನಿನ್ನೆ ನಡೆದಿರುವಂತಹ ಒಂದು ಘಟನೆಯಲ್ಲಿ ಸಾಕಷ್ಟು ಜನ ಇದನ್ನು ಮರಣ ಹೊಂದಿದ್ದಾರೆ ಅಂತಲೇ ಹೇಳ್ಬೋದು. ಅದರಲ್ಲೂ ಕೂಡ 35 ಎಬೋ ಇರುವಂತಹ ಮಕ್ಕಳು ನೋಡ್ತಾ ಇರ್ಬೋದು, ಮಹಿಳೆಯರಾಗಲಿ ಹಾಗೆಯೇ ಪುರುಷರಾಗಲಿ ಹಾಗೆಯೇ ಚಿಕ್ಕ ಮಕ್ಕಳಾಗಲಿ ತುಂಬ ಜನ ಮರಣ ಹೊಂದಿದ್ದಾರೆ ಅಂತಲೇ ಹೇಳ್ಬೋದು. ಇದೊಂದು ತುಂಬಾ ಬೇಜಾರಾಗಿರುವಂಥ ವಿಚಾರ ಅಂತಲೇ ಹೇಳ್ಬೋದು. ಯಾಕಂದರೆ ನೀವು ನೋಡ್ತಾ ಇರ್ಬೋದು, ಇದರಲ್ಲಿ ಸೆಕ್ಯೂರಿಟಿಯಲ್ಲಿರುವಂಥ ತೊಂದರೆನೋ ಅಥವಾ ನೀವು ನೋಡ್ಬೋದು ಸರಿಯಾಗಿ ಮ್ಯಾನೇಜ್ಮೆಂಟ್ ಆಗದೆ ಇರೋದಕ್ಕೋ ಅಥವಾ ತುಂಬ ಬೇಗನೆ ಇದು ಅರೇಂಜ್ ಮಾಡಿರೋದಕ್ಕೋ ಪ್ರೋಗ್ರಾಮು ಗೊತ್ತಿಲ್ಲ, ಸಿಕ್ಕಾಪಟ್ಟೆ ಕಾಲು ತುಳಿದಿದ್ದಾಗಿ ಜನ ತೀರ್ಕೊಂಡಿದ್ದಾರೆ ಅಂತಲೇ ಹೇಳ್ಬೋದು. ಇದರಿಂದ ಸಾಕಷ್ಟು ಫ್ಯಾಮಿಲಿಗೆ ನಷ್ಟ ಆಗಿದೆ ಅನ್ನೋದಂತೂ 100% ಮಾತು. ಇದರಲ್ಲಿ ಒಂದು ಮಾತು ಎಕ್ಸ್ಟ್ರಾ ಇಲ್ಲ. ಯಾಕಂದರೆ ಈ ಥರ ಜನ ಜಾಸ್ತಿ ನಡೆದಿರುವಂಥ ಜಾಗಗಳಲ್ಲಿ ಜನ ಜಾಸ್ತಿ ಸೇರೋದ್ರಿಂದ ಏನಾಗುತ್ತೆ ಅಂತ ಅಂದರೆ ಈ ರೀತಿಯ ಘಟನೆಗಳು ನಡೆಯುತ್ತೆ. ಈ ಹಿಂದೆ ಕೂಡ ತಿರುಪತಿಯಲ್ಲೂ ಕೂಡ ಇದೇ ರೀತಿ ಘಟನೆಗಳು ನಡೆದು ಸಾಕಷ್ಟು ಜನ ಮರಣ ಹೊಂದಿದ್ರು. ಅದೇ ರೀತಿಯಾಗಿ ನಿನ್ನೆ ನಮ್ಮ ಬೆಂಗಳೂರಲ್ಲಿ ಕೂಡ ಇದೇ ರೀತಿ ಘಟನೆ ನಡೆದು ಸಾಕಷ್ಟು ಜನ ಇದರಿಂದ ಪ್ರಾಣವನ್ನೇ ಬಿಟ್ಟಿದ್ದಾರೆ ಅಂತಲೇ ಹೇಳ್ಬೋದು. ಒಂದು ಕಡೆ ಸಂಭ್ರಮಾಚರಣೆ ಆದರೆ ಇನ್ನೊಂದು ಕಡೆ ಶೋಕಾಚರಣೆ ಅಂತಲೇ ಹೇಳ್ಬೋದು. ಇಲ್ಲಿ ಯಾರ್ದು ತಪ್ಪು ಅಂತಲೂ ಹೇಳೋಕ್ಕಾಗಲ್ಲ, ಯಾಕಂದರೆ ಜನಕ್ಕೆ ಅಷ್ಟು ಗೊತ್ತಾಗಲ್ವೋ ಏನು ಅಂತಲೇ ಗೊತ್ತಾಗಲ್ಲ. ಯಾಕಂದರೆ ಒಬ್ರು ಬಿದ್ದಿದ್ದಾರೆ ಅಂದರೆ ಅವ್ರನ್ನ ಎತ್ತಣ ಅಂತಲೂ ನೋಡೋದಿಲ್ಲ, ಹಾಗೆಯೇ ತುಳ್ಕೊಂಡು ತುಳ್ಕೊಂಡು ಹೋಗೋದ್ರಿಂದ ಎಷ್ಟು ಜನ ಇದರಿಂದ ಮರಣ ಹೊಂದಿದ್ದಾರೆ ಅನ್ನೋದನ್ನು ಹೇಳೋಕ್ಕಾಗೋದೇ ಇಲ್ಲ. ಯಾಕಂದರೆ ಸೊ ಇಲ್ಲಿ ನಮ್ಮ ಟಿವಿಲಿ ಹೇಳ್ತಾ ಇರೋದೇ ಒಂದು ಎಷ್ಟು ಜನ ಇಷ್ಟು ಜನ ತೀರೋಗಿದ್ದಾರೆ ಅಂತಲೇ ಹೇಳ್ಬೋದು. ಅಥವಾ ಹೊರಗಡೆಯಲ್ಲಿ ನಾವು ಕೇಳೋ ಪ್ರಕಾರ ಏನಂತಾರೆ ಅಂದರೆ, ಇಲ್ಲ ಇದಕ್ಕೂ ಜಾಸ್ತಿ ಜನ ತೀರೋಗಿದ್ದಾರೆ ಅಂತ ಹೇಳ್ತಾರೆ. ಸೊ ಇಲ್ಲಿ ಒಟ್ಟಾರೆಯಾಗಿ ಹೇಳಬೇಕು ಅಂದರೆ ಯಾರು ಕಳ್ಕೊಂಡಿದ್ದಾರೋ ಅವರಿಗೆ 100% ಲಾಸ್ ಆಗಿದೆ ಅಂತಲೇ ಹೇಳ್ಬೋದು. ಸೊ ಈ ರೀತಿ ತುಂಬ ಜನಸಂದಣಿಯಲ್ಲಿರುವಂತಹ ಪ್ರೋಗ್ರಾಮ್ ಏನೇ ನಡೀಲಿ, ಸೊ ಸಾಧ್ಯವಾದಷ್ಟು ಹೋಗುವಂಥವರು ಕಡಿಮೆ ಮಾಡಿ ಅಂತ ನಾನು ಈ ಮೂಲಕ ಕೇಳ್ಕೊತೀನಿ. ಯಾಕಂದರೆ ಮಕ್ಳನ್ನ ಕರ್ಕೊಂಡು ಹೋಗೋದು ಕಡಿಮೆ ಮಾಡಿ. ಸೊ ಈಗ ನೋಡ್ಬೋದು, ನಾವಿಲ್ಲಿ ಮಕ್ಕಳು ಅನ್ನೋದಕ್ಕಿಂತ ಎಷ್ಟೋ ಜನ 30 ಏಜ್ ಆದವರು, 32 ಏಜ್ ಆದವರು, ಹಾಗೆಯೇ 28 ಈ ಥರ ಏಜ್ ಆದವರೇ ತೀರ್ಕೊಂಡಿದ್ದಾರೆ. ಸೊ ಅವ್ರ ಹತ್ರನೇ ನಮಗೆ ಪಾಪ ತಡ್ಕೊಳೋ ಕೆಪಾಸಿಟಿ ಇಲ್ಲದೇ ತೀರ್ಕೊಂಡಿದ್ದಾರೆ. ಅದರಲ್ಲೂ ಕೂಡ ಮಕ್ಕಳನ್ನೆಲ್ಲ ಕರ್ಕೊಂಡು ಯಾಕೆ ಹೋಗ್ತೀರಾ ಅನ್ನೋದೇ ಗೊತ್ತಾಗಲ್ಲ. ಸೊ ನಿಮ್ಮ ಮನೆಯ ಟಿವಿಯಲ್ಲೂ ಕೂಡ ಬರೋದು ಅದೇನೆ. ಸೊ ಅಲ್ಲಿ ಸ್ವಲ್ಪ ನೀವು ನೋಡ್ಬೋದು. ಇಲ್ಲಿ ನಿಮ್ಗೇನಂದರೆ ದೂರದಿಂದ ನೋಡ್ತೀರಾ, ಟಿವಿಯಲ್ಲಿ ನೋಡೋದು ಒಂದು ಸ್ಯಾಟಿಸ್ಫ್ಯಾಕ್ಷನ್ ಅಲ್ವಾ. ಸೊ ಈಗ ಒಂದು ಮೊನ್ನೆ ನಡೆದಿರುವಂತಹ ಅಹಮದ ಮ್ಯಾಚಲ್ಲಿ ಯಾರೂ ಹೋಗೋಕ್ಕಾಗಿಲ್ಲ, ತುಂಬ ಜನ ಹೋಗಿ ಅಲ್ಲೇ ವೀಕ್ಷಣೆಯನ್ನು ಮಾಡಿದ್ರು, ಸಾಕಷ್ಟು ಜನ ಇಲ್ಲೇ ನೋಡಿರುವಂಥದ್ದು. ಅದೇ ರೀತಿಯನ್ನೇ ಮನೆಯಲ್ಲೇ ನೋಡಿ ಸಂತೋಷವನ್ನು ಪಡಿ. ಈ ರೀತಿ ಜನ ಜಾಸ್ತಿ ಎಲ್ಲಿರ್ತಾರೋ ಅಲ್ಲಿ ಅವಾಯ್ಡ್ ಮಾಡಿ ಅಂತಲೇ ನಾನು ಹೇಳ್ಕೊಳೋದು. ಯಾಕಂದರೆ ಸೊ ನಾವು ಎಷ್ಟು ಹುಷಾರಾಗಿರ್ತೀವಿ ಅಂದ್ರೂ ಸಾಲದು. ಯಾಕಂದರೆ ಈಗ ಅವರು ಬೇಕಂತಲೇ ಮಾಡಲ್ಲ, ಈ ರೀತಿ ಅಚಾನಕವಾಗಿರುವಂಥ ಘಟನೆಯ ಅಡಿಯಲ್ಲಿ ಸೊ ಇಲ್ಲಿ ಜೀವ ಹೋದವರು ಎಷ್ಟು ಜನ ಜೀವ ಹೋದರು, ಇನ್ನೂ ಬದುಕಿ ಬಾಳಬೇಕಾದವರು. ಸೊ ಇದೆಲ್ಲ ನೋಡಿದ್ರೆ ತುಂಬಾ ಬೇಜಾರಾಗತ್ತೆ. ನೀವು ಆದರೂ ಅಷ್ಟೇ ನಿಮ್ಮ ಮನೆಯಲ್ಲಿರುವಂತಹ ಮಕ್ಕಳು ಅಥವಾ ವಯಸ್ಸಾದಂಥವ್ರಾಗಿರಲಿ ಅಥವಾ ನಿಮ್ಮ ರಿಲೇಟಿವ್ಸಲ್ಲಾಗಲಿ ಈ ಥರ ಫಂಕ್ಷನ್ಗಳು ನಡೆದಾಗ ಸೊ ಹೋಗೋದನ್ನು ಅವ್ರಿಗೆ ತಪ್ಪಿಸಿ ಅಂತ ನಾನು ಈ ಮೂಲಕ ಹೇಳ್ಕೊತೀನಿ. ಸೊ ನನ್ನ ವೀಡಿಯೋದಲ್ಲಿ ನೀವೇನೇ ಕೇಳೋದು ಅಂತ ಕೇಳ್ಬೋದು, ಬಟ್ ನಾನು ಹೇಳ್ತಾ ಇರೋದು ಸೊ ಒಂದು ನಿಮ್ಗೆ ಅರ್ಥ ಆಗತ್ತೆ ಅಂದ್ಕೊತೀನಿ. ಯಾಕೆ ಅಂದರೆ ಈ ಥರ ಫಂಕ್ಷನ್ಗಳು ಯಾವ ಟೈಮ್ ಯಾವ ರೀತಿ ಇರುತ್ತೆ ಅಂತ ಹೇಳೋಕ್ಕಾಗಲ್ಲ. ಸೊ ಇಲ್ಲಿ ನೀವು ನೋಡ್ತಾ ಇರ್ಬೋದು, ಏನಂತಂದರೆ ಬೇಕು ಅಂತಲೇ ಮಾಡಿದ್ದಾರೆ ಅಂತ ಹೇಳೋಕ್ಕಾಗಲ್ಲ, ಬೇಡ ಅಂತ ಈ ಥರ ಆಗಿದೆ ಅಂತಲೂ ಹೇಳೋಕ್ಕಾಗಲ್ಲ. ಸೊ ಒಬ್ಬರು ಬಿದ್ದಿದ್ದಾರೆ ಅಂದರೆ ಅವರು ತನ್ನ ಜೀವನ ಉಳಿಸ್ಕೋಗೋಣಕ್ಕೋಸ್ಕರ ಇನ್ನೊಬ್ಬರ ಮೇಲೆ ತುಳಿದು ಹೋಗಿರ್ಬೋದು. ಈ ಥರ ಘಟನೆಗಳು ಕೂಡ ನಡೆದಿರುತ್ತೆ. ಸೊ ಸಾಧ್ಯವಾದಷ್ಟು ಹುಷಾರಾಗಿರಿ. ಸೊ ತುಂಬ ಜನ ಎಲ್ಲಿ ಇರ್ತಾರೋ ಆ ಜಾಗವನ್ನು ಅವಾಯ್ಡ್ ಮಾಡಿ ಅಂತ ನಾನು ಹೇಳ್ತೀನಿ. ದೇವಸ್ಥಾನಗಳಾಗಿರ್ಬೋದು ಅಥವಾ ಈ ಟೂರಿಸ್ಟ್ ಪ್ಲೇಸ್ಗಳಾಗಿರ್ಬೋದು ಅಥವಾ ಒಂದು ಫಂಕ್ಷನ್ಗಳಾಗಿರ್ಬೋದು, ಈ ಥರ ನೀವು ನೋಡ್ತಾ ಇರ್ಬೋದು. ಎಲ್ಲದನ್ನು ಕೂಡ ಅವಾಯ್ಡ್ ಮಾಡಿ. ಸಾಧ್ಯವಾದಷ್ಟು ಮನೆಯಲ್ಲೇ ಬರುವಂಥ ಟಿವಿಗಳಲ್ಲಿ ಎಲ್ಲ ನ್ಯೂಸ್ ಚಾನಲ್ಗಳಲ್ಲೂ ಕೂಡ ಅದನ್ನೇ ಹಾಕ್ತಾರೆ, ಅಲ್ಲೇ ನೋಡಿ ಖುಷಿ ಪಡಿ. ಸೊ ಈ ರೀತಿ ದುಸ್ಸಾಹಸವನ್ನು ಯಾರೂ ಮಾಡಬೇಡಿ. ಅದರಲ್ಲೂ ಕೂಡ ನೀವು ನೋಡ್ಬೋದು, ನಿನ್ನೆ ತುಂಬ ಜನ ಮರವನ್ನು ಏರ್ಬಿಟ್ಟಿದ್ರು. ಅದು ಕೂಡ ಅದು ಕ್ರಿಸ್ಮಸ್ ಟ್ರೀ, ಅದೇ ತುಂಬ ಅಷ್ಟು ಗಟ್ಟಿನೂ ಕೂಡ ಇರಲ್ಲ, ಅದ್ರ ಮೇಲೆ ಹತ್ತು ಕೂತ್ಕೊಂಡಿದ್ದಾರೆ. ಇದು ಏನು ಹುಚ್ಚಾಟ ಅಂತಲೇ ಗೊತ್ತಾಗಲ್ಲ. ಯಾಕಂದರೆ ಒಂದೊಂದ್ಸರಿ ಸೊ ಆ ಮರಕ್ಕೆ ವೆಯ್ಟ್ ಎಷ್ಟು ಕಂಟ್ರೋಲ್ ಮಾಡೋಕ್ಕಾಗತ್ತೆ, ಮರ ಬಿದ್ದರೆ ಅವ್ರ ಜೀವಕ್ಕೆ ಎಷ್ಟು ಹಾನಿ ಆಗುತ್ತೆ, ಆ ಮರದ ಕೆಳಗಡೆ ಇದ್ದವರಿಗೆ ಎಷ್ಟು ಜನಕ್ಕೆ ಪೆಟ್ಟಾಗತ್ತೆ, ಇದನ್ನೆಲ್ಲ ಯೋಚನೆನೇ ಮಾಡಲ್ಲ ಜನ. ಯಾಕೆ ಅವರು ಅವರಾಗೇನೆ ಅವ್ರ ಜೀವವನ್ನು ಈ ರೀತಿಯಾಗಿ ಒಂದು ಇದಕ್ಕೆ ತರ್ತಾರೆ ಅನ್ನೋದನ್ನೇ ಅರ್ಥನೇ ಆಗಲ್ಲ. ಸೊ ನಿಮ್ಗೆ ಯಾರು ಈ ಥರ ಕಂಡ್ರೆ ದಯವಿಟ್ಟು ಅವ್ರಿಗೊಂದು ನಾಲ್ಕು ತಲೆ ಮೇಲೆ ಬಿಟ್ಟು ಹೇಳಬೇಕು. ಯಾಕೆಂದರೆ ಸೊ ಈ ರೀತಿ ಮಾಡೋದ್ರಿಂದ ಮನೇಲಿರುವಂಥ ಪೇರೆಂಟ್ಸ್ಗಳಿಗೆ ಎಷ್ಟು ಕಷ್ಟ ಆಗುತ್ತೆ ಅನ್ನೋದು ಯೋಚನೆ ಮಾಡೋಕ್ಕಾಗಲ್ಲ. ಸೊ ಈಗ ನಾವು ಹತ್ರದಲ್ಲೇ ಇರ್ತೀವಿ, ಬೆಂಗಳೂರಲ್ಲೇ ಇರ್ತೀವಿ, ಹತ್ರನೇ ಇರುತ್ತೆ. ಸೊ ನಾವು ಹೋಗೋಕ್ಕೆ ಯಪ್ಪ ಯಾರು ಹೋಗ್ತಾರೆ, ಈ ರಶಲ್ಲಿ ಹೋಗೋಕ್ಕಾಗಲ್ಲ, ಈ ಕ್ರೌಡಲ್ಲಿ ಇರೋಕ್ಕಾಗಲ್ಲ ಅಂತ ಯೋಚನೆ ಮಾಡ್ತೀವಿ. ಅದರಲ್ಲಿ ಎಷ್ಟು ಎಲ್ಲರಿಗೂ ಕೂಡ RCB ಅನ್ನೋದು ಒಂದು ಹುಚ್ಚು, 18 ವರ್ಷಗಳ ಕನಸು ಈಡೇರಿರೋದು, ಇದು ಎಲ್ಲರಿಗೂ ಖುಷಿ ಪಟ್ಟಿರುವಂಥ ವಿಚಾರ. ಅದರ ಜೊತೆಗೆ ಈ ಥರ ಘಟನೆಗಳು ನಡೆದಾಗ ಸೊ ಎಷ್ಟು ಒಂದು ಮ್ಯಾಚ್ ನಡೆದಾಗಲೂ ಕೂಡ ಇದು ಮರು ಮರು ನೆನಪಾಗ್ತಾನೆ ಇರುತ್ತೆ. ಸೊ ಆದಷ್ಟು ಹುಷಾರಾಗಿರಿ ಅಂತ ಈ ಮೂಲಕ ಕೇಳ್ಕೊತೀನಿ.
ಸ್ನೇಹಿತರೆ, ಈಗ ಗೃಹಲಕ್ಷ್ಮಿ ಯೋಜನೆ ವಿಚಾರಕ್ಕೆ ಬರೋದಾದ್ರೆ ಗೃಹಲಕ್ಷ್ಮಿ ಯೋಜನೆಯ ಹಣ ಬಿಡುಗಡೆ ಆಗಿದೆ. 20ನೇ ಕಂತಿನ ಹಣ ಖಾತೆಗಳಿಗೆ ಜಮಾ ಆಗಲಿಕ್ಕೆ ಪ್ರಾರಂಭವಾಗಿದೆ. ದಯವಿಟ್ಟು ಹೋಗಿ ಚೆಕ್ ಮಾಡ್ಕೊಳ್ಳಿ. ಸೊ ಇದೊಂದು ವಿಚಾರವನ್ನು ನಿಮ್ಮ ಹೇಳಬೇಕಾಗಿತ್ತು, ದಯವಿಟ್ಟು ತಿಳಿಸ್ಕೊಟ್ಟಿದ್ದೀನಿ. ಸೊ ಆದಷ್ಟು ಹುಷಾರಿಂದ ಇರಿ, ಹಾಗೆ ಗೃಹಲಕ್ಷ್ಮಿ ಯೋಜನೆ ಹಣವನ್ನು ಚೆಕ್ ಮಾಡ್ಕೊಳ್ಳಿ ಅಂತ ಕೇಳ್ಕೊಂತೀನಿ. ಹಾಗೆ ಲತಾ, ನೀವು ನೋಡ್ತಾ ಇರ್ಬೋದು, ಒಂದು ಹೊಸ ಚಾನಲ್ ಓಪನ್ ಮಾಡಿದ್ದೀನಿ ನಾನು. ಸೊ ಫ್ಯಾಷನ್ ಸ್ಯಾರೀಸ್ ಅಂತ, ದಯವಿಟ್ಟು ಆ ಚಾನಲ್ಗೆ ಹೋಗಿ ಚೆಕ್ ಮಾಡಿ. ಸ್ಯಾರಿಗಳ ಕಲೆಕ್ಷನ್ ಹಾಕಿದ್ದೀನಿ ತುಂಬ ಕಡಿಮೆ ಪ್ರೈಸಲ್ಲಿ ಸ್ನೇಹಿತರೆ. ಸೊ ನೀವು ಬೇರೆ ಕಡೆಯಲ್ಲಿ ಹೋಗಿ ಚೆಕ್ ಮಾಡೇ ಬೇಕಾದ್ರೆ ಬನ್ನಿ, ತುಂಬ ಕಡಿಮೆ ಪ್ರೈಸಲ್ಲಿ ಹಾಕಿದ್ದೀನಿ. ಸೊ ಇದು ನಿಮಗೆ ತುಂಬಾ ಚೆನ್ನಾಗಿದೆ, ನೀವು ನೋಡ್ತಾ ಇರ್ಬೋದು. ಸೊ ನಾನೀಗ ಒಂದು ಸ್ಯಾರಿಯನ್ನು ತೋರಿಸ್ತೀನಿ ಸ್ನೇಹಿತರೆ. ಸೊ ಇಷ್ಟ ಆದರೆ ದಯವಿಟ್ಟು ಕೆಳಗಡೆ ಕಾಣ್ತಿರುವಂಥ ವಾಟ್ಸಪ್ ನಂಬರ್ಗೆ ಕಾಂಟ್ಯಾಕ್ಟ್ ಮಾಡಿ. ಸೊ ಈ ಸ್ಯಾರಿಯ ಬಂದು ನೋಡ್ಬಿಟ್ಟು ನೀವು ಸ್ನೇಹಿತರೆ, ಪ್ರೀಮಿಯಂ ಕ್ರೇಪ್ ಸಿಲ್ಕ್ ಸ್ಯಾರಿ ಇದು. ನೀವು ಕ್ರೇಪ್ ಸಿಲ್ಕ್ ಸ್ಯಾರಿಗಳು ಬರೆದ್ರೆ ಅದರಲ್ಲೂ ಪ್ರೀಮಿಯಂ ಆಗಿ ಬಂದಿರುವಂಥ ಒಂದು ಕ್ರೇಪ್ ಸಿಲ್ಕ್ ಸ್ಯಾರಿ ತುಂಬ ಚೆನ್ನಾಗಿದೆ. ಸೊ ಇದರ ಪ್ರೈಸ್ ಬಂದ್ಬಿಟ್ಟು 1450 ರೂಪಾಯಿ. ತುಂಬ ಚೆನ್ನಾಗಿದೆ. ನಿಮಗೆ all over India free shipping ಇರುತ್ತೆ. ಸೊ ಯಾರಿಗಾದ್ರು ಇಂಟ್ರೆಸ್ಟ್ ಇದ್ದರೆ ಖಂಡಿತ ಕಾಂಟ್ಯಾಕ್ಟ್ ಮಾಡಿ. ಇದರಲ್ಲಿ ಕಲರ್ ಕಾಂಬಿನೇಷನ್ ಕೂಡ ಇದೆ. ಸೊ ನಿಮ್ಗೆ ಏನಾದ್ರು ಇಂಟ್ರೆಸ್ಟ್ ಇದ್ದರೆ ನಾನು ಕೆಳಗಡೆ ಕಾಣ್ತಿರುವಂಥ ವಾಟ್ಸಪ್ ನಂಬರಿಗೆ ಕಾಂಟ್ಯಾಕ್ಟ್ ಮಾಡಿ, ನಾನು ಡೀಟೇಲ್ಸ್ನ ಕಳಿಸ್ತೀನಿ, ಕಲರ್ ಕಾಂಬಿನೇಷನ್ ಕೂಡ. ಸೊ ನೋಡಿ ಸ್ನೇಹಿತರೆ, ತುಂಬ ಚೆನ್ನಾಗಿದೆ. ನನಗಂತೂ ಸಿಕ್ಕಾಪಟ್ಟೆ ಇಷ್ಟ ಆಯಿತು. ಸೊ ನೋಡಿದ ತಕ್ಷಣ ನಾನು ಒಂದು ಕಲರ್ನ ಆಲ್ರೆಡಿ ಸೆಲೆಕ್ಷನ್ ಮಾಡ್ಕೊಬಿಟ್ಟಿದ್ದೀನಿ. ಇದು ನೋಡ್ಬೋದು, ವಿತ್ ಬ್ಲೌಸ್ ಈ ಥರ ಬರುತ್ತೆ. ಸಿಕ್ಕಾಪಟ್ಟೆ ಚೆನ್ನಾಗಿದೆ ಸ್ನೇಹಿತರೆ. ಸೊ ನಿಮ್ಮಲ್ಲಿ ಯಾರಿಗಾರು ಇಂಟ್ರೆಸ್ಟ್ ಇದ್ದರೆ ದಯವಿಟ್ಟು ಕಾಂಟ್ಯಾಕ್ಟ್ ಮಾಡಿ, ಹಾಗೆ ಪರ್ಚೇಸ್ ಮಾಡಿ. ನಾನು ಕಡಿಮೆ ಪ್ರೈಸಲ್ಲಿ ನಿಮ್ಗೆ ಕೊಡ್ತಾ ಇದ್ದೀನಿ. ಸೊ ನೋಡ್ಬೋದು, ಬ್ಲೌಸ್ ಈ ಥರ ಬರುತ್ತೆ. ಸಿಕ್ಕಾಪಟ್ಟೆ ಚೆನ್ನಾಗಿದೆ ಸ್ನೇಹಿತರೆ. ಪ್ರೀಮಿಯಂ ಕ್ವಾಲಿಟಿಯಲ್ಲಿರುವಂತಹ ಕ್ರೇಪ್ ಸಿಲ್ಕ್ ಸ್ಯಾರಿ. ನಾವೇನು ಮೈಸೂರು ಸ್ಯಾರಿ ಅಂತೀವಲ್ಲ, ಅದರಲ್ಲಿ ಕ್ರೇಪ್ ಸಿಲ್ಕ್ ಸ್ಯಾರಿ ಅಂತ ಬರುತ್ತಲ್ವ, ಸೊ ಅದಿದು ಸಿಕ್ಕಾಪಟ್ಟೆ ಚೆನ್ನಾಗಿದೆ. ಕಲರ್ ಕಾಂಬಿನೇಷನ್ ಕೂಡ ಇದೆ. ನಿಮ್ಮಲ್ಲಿ ಯಾರಿಗಂತೂ ಇಂಟ್ರೆಸ್ಟ್ ಇದ್ದರೆ ಡೆಫಿನೆಟ್ಲಿ ಆಗಿ ಕಾಂಟ್ಯಾಕ್ಟ್ ಮಾಡಿ, ಈಗಲೇ ಪರ್ಚೇಸ್ ಮಾಡಿ. ಸಿಕ್ಕಾಪಟ್ಟೆ ಚೆನ್ನಾಗಿದೆ ಇದಂತೂ. ಈ ಕಲರ್ ಅಂತೂ ಸಿಕ್ಕಾಪಟ್ಟೆ ಆಸಮ್ ಆಗಿದೆ ಅಂತಲೇ ಹೇಳ್ಬೋದು. ಇದರಲ್ಲಿ ಸಾಕಷ್ಟು ಸ್ಯಾರಿಗಳ ಕಲೆಕ್ಷನ್ ಇದೆ. ಸೊ ನಿಮ್ಗೆ ಯಾರಿಗಾದ್ರು ಇಂಟ್ರೆಸ್ಟ್ ಇದ್ದರೆ ದಯವಿಟ್ಟು ಕಾಂಟ್ಯಾಕ್ಟ್ ಮಾಡಿ ಅಂತ ಈ ಮೂಲಕ ಕೇಳ್ಕೊತೀನಿ. ಸೊ ನೆಕ್ಸ್ಟ್ ಸ್ಯಾರಿಯನ್ನು ತೋರಿಸ್ತೀನಿ ಸ್ನೇಹಿತರೆ. ನೆಕ್ಸ್ಟ್ ತೋರಿಸ್ತಾ ಇರೋದು ಮರೂನ್ ಕಲರಲ್ಲಿ. ಈಗಂತೂ ಸೆಲೆಬ್ರಿಟಿಗಳು ಜಾಸ್ತಿ ವೇರ್ ಮಾಡ್ತಿರುವಂಥ ಸ್ಯಾರಿ. ಸೊ ಸಿಕ್ಕಾಪಟ್ಟೆ ಚೆನ್ನಾಗಿದೆ. ಸೊ ಇದನ್ನು ನೀವು ಗಮನಿಸ್ಬೋದು. ಸೊ ಕೆಳಗಡೆಯಲ್ಲಿ ಮ್ಯಾಂಗೋ ಬಾರ್ಡರ್ ಬಂದಿರುವಂಥದ್ದು. ಸೊ ತುಂಬ ಚೆನ್ನಾಗಿದೆ. ಸೊ ಇದನ್ನು ನೀವು ನೋಡ್ಬೋದು, ನನ್ನ ಇನ್ಸ್ಟಾಗ್ರಾಮ್ ಪೇಜಲ್ಲೂ ಕೂಡ ನಾನು ವೇರ್ ಮಾಡಿ ತೋರಿಸಿದ್ದೀನಿ. ತುಂಬ ಚೆನ್ನಾಗಿದೆ. ಯಾರಿಗಾರು ಇಂಟ್ರೆಸ್ಟ್ ಇದೆ ಡೆಫಿನೆಟ್ಲಿ ಕಾಲ್ ಮಾಡಿ. ಇದರಲ್ಲಿ ಕಲರ್ ಕಾಂಬಿನೇಷನ್ ನಿಮಗೆ ಗ್ರೀನ್ ಮತ್ತು ಹಾಗೆಯೇ ಏನು ಹೇಳ್ತೀವಿ, ಪಿಸ್ತಾ ಗ್ರೀನ್ ಕಲರ್ ಬಂದಿದೆ, ಹಾಗೆ ಗ್ರೀನ್ ಬಂದಿದೆ. ಸೊ ಇದರಲ್ಲಿ ನಿಮಗೆ ತುಂಬಾ ವೈರಲ್ ಆಗಿರುವಂಥ ಕಲರ್ ಅಂದರೆ ಇದು ಮರೂನ್ ಕಲರ್. ಸಿಕ್ಕಾಪಟ್ಟೆ ಚೆನ್ನಾಗಿದೆ. ಇದರ ಪ್ರೈಸ್ ಬಂದ್ಬಿಟ್ಟು 1150 ರೂಪಾಯಿ ಅಷ್ಟೇ. ಸೊ ನೀವು ಚೆಕ್ ಮಾಡಿ ಬೇಕಾದರೆ, ತುಂಬ ಪ್ರೀಮಿಯಂ ಕ್ವಾಲಿಟಿಲಿದೆ. ಸೊ ಡೆಫಿನೆಟ್ಲಿ ಆಗಿ ಬೈ ಮಾಡಿ ಅಂತ ಹೇಳ್ತೀನಿ. ಸೊ ಯಾರಿಗಾರು ಇಂಟ್ರೆಸ್ಟ್ ಇದ್ದರೆ ಸೊ ಈ ವಾಟ್ಸಪ್ ನಂಬರಿಗೆ ಕಾಂಟ್ಯಾಕ್ಟ್ ಮಾಡಿ. ಸೊ ಈಗಲೇ ಬೈ ಮಾಡಿ ಸ್ನೇಹಿತರೆ. ಸೊ ನೋಡ್ತಾ ಇರ್ಬೋದು, ತುಂಬ ಚೆನ್ನಾಗಿದೆ. ಸೊ ಇದ್ರಲ್ಲಿ ನೀವು ನೋಡ್ತಾ ಇರ್ಬೋದು, ಈಗ ಬೇರೆ ಬೇರೆ ಒಂದು ಫಂಕ್ಷನ್ ಇರುತ್ತೆ. ಸೊ ಎಲ್ಲರೂ ಒಂದೇ ಥರ ಸ್ಯಾರಿನ ವೇರ್ ಮಾಡಬೇಕು ಅಂತ ಇರ್ತೀರ, ಡೆಫಿನೆಟ್ಲಿ ಸ್ಯಾರಿಯನ್ನು ನೀವು ವೇರ್ ಮಾಡ್ಬೋದು. ಸಿಕ್ಕಾಪಟ್ಟೆ ಚೆನ್ನಾಗಿದೆ, ಹಾಗೆ ತುಂಬ ಲುಕ್ಕಾಗಿ ಕೂಡ ಕಾಣುತ್ತೆ. ಸೊ ನಿಮ್ಮಲ್ಲಿ ಯಾರಿಗಾದರೂ ಇಂಟ್ರೆಸ್ಟ್ ಇದ್ದರೆ ಡೆಫಿನೆಟ್ಲಿ ಆಗಿ ಹೇಳಿ, ಈ ನಂಬರಿಗೆ ಕಾಲ್ ಮಾಡಿ. 1150 ರೂಪಾಯಿ. ಆ ಸ್ಯಾರಿ ಬಂದ್ಬಿಟ್ಟು 1450 ರೂಪಾಯಿ. ಸೊ ಇವತ್ತೇ ಈ ವಿಡಿಯೋ ಇಷ್ಟ ಆಯಿತು ಅನ್ಕೊತೀನಿ. ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ಮತ್ತೊಮ್ಮೆ ಸಿಗೋಣ. ಎಲ್ಲರಿಗೂ ಕೂಡ ಧನ್ಯವಾದಗಳು. Thank you, ನಮಸ್ಕಾರ.